ದಾವಣಗೆರೆಯಲ್ಲಿ ರಸಗೊಬ್ಬರ ಕೊರತೆ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ರಸಗೊಬ್ಬರ ವಿತರಕ ಏಜೆನ್ಸಿ ಕಚೇರಿ ಬಳಿ ರೈತರು ಚಳುವಳಿಯನ್ನ ಆರಂಭಿಸಿದ್ದಾರೆ. ವಿತರಕ ಏಜೆನ್ಸಿಗಳಾದಂಥ ಆಶಾಪೋರಿ ರಾಠೋಡ್ ವಿರುದ್ಧ ಕಿಡಿಕಾರಿದ್ದಾರೆ. ಎರಡು ಸಾವಿರದ ಐನೂರು ಮೆಟ್ರಿಕ್ ಟನ್ ಯೂರಿಯಾ ಶಿವಮೊಗ್ಗಕ್ಕೆ ಹೋಗಿದೆ. ಶಿವಮೊಗ್ಗಕ್ಕೆ ಕಳುಹಿಸಿದ ಕಾರಣ ಏನು ಅಂತ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಬೆಳಿಗ್ಲಿಕ್ಕ ನೀರಿಲ್ಲ, ಊಟ ಇಲ್ಲ. ದಯವಿಟ್ಟು ನಮಗೆ ಗೊಬ್ಬರ ಸಹಾಯ ಮಾಡ್ರಪ್ಪ ಸರ್ಕಾರದವ್ರಿಗೆ ಎಲ್ಲರಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಇದೊಂದು ನೆರವೇರಿಸ್ಕೊಡ್ರಿ. ನಮ್ಮ ರೈತರನ್ನ ಇಷ್ಟೊಂದು ಕಷ್ಟಪಟ್ಟು ಬೀದಿಗೆ ಎಳಿಬೇಡ್ರಿ ಯಾರು. ನೋಡು, ಉಳಿದ್ರೆ ನೀವು ಅಥವಾ ಹಿಂಗೆ ಮುಂದುವರ್ಸಕಂತ ಇದ್ರೆ ಅಷ್ಟೊಂದು ರೈಟಿನ ಬೀಜ, ರೈಟಿನ ಗೊಬ್ಬರ ಇವತ್ತು ಯಾರು ನಾವು ಇನ್ನೊಂದ್ ನಾಲ್ಕು ಚೀಲ ಹೆಚ್ಚಿಗೆ ಬೆಳಿಬೋದು ಅಂತಂದು ನಾವು ಹಾಕ್ತೀವಿ.
ఎందుకు ఫోను?
ಇಂಥ ಟೈಮ್ನಲ್ಲಿ ಹೀರೆ ಗೊಬ್ಬರ ಇಲ್ದಿದ್ರೆ ನಾವು ಬೆಳೆಯೋದು ಯಾವ ತರನೇ ಬೆಳೆಯಂಗ, ಯಾವಾಗ ಬೆಳಿತೀವಿ ನಾವು? ನಾವು ನಾವ್ ಬೆಳೆದಿದ್ದೆ ಅವ್ರ ಆಫೀಸರ್ ಹತ್ರ ಪ್ರತಿಯೊಬ್ರು ನಾವ್ ಬೆಳೆದಿದ್ದು, ನಾವ್ ರೈತರು ಮಾಡಿದ್ದು ಸವಾ ಬೆವ್ರು ನೀರು ಸುರಿಸಿ ನಾವು ಕಷ್ಟ ಪಡ್ತೀವಿ ಏನ್ರಿ. ದಯವಿಟ್ಟು ನಮ್ ರೈತರಿಗೆ ಸಹಾಯ ಮಾಡ್ರಪ್ಪ. ಅದೇ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ದಾವಣಗೆರೆ ಜಿಲ್ಲೆ ಪ್ರತಿನಿಧಿ ಕಲ್ಲೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕಲ್ಲೇಶ್, ದಾವಣಗೆರೆಗೆ ಬಂದಂತ ರಸಗೊಬ್ಬರವನ್ನ ಶಿವಮೊಗ್ಗಕ್ಕೆ ಕಳುಹಿಸಿದ್ ಯಾರು ಅಂತೇಳಿ?
ಏನಂದ್ರೆ ಒಂದು ದಾವಣಗೆರೆ ಜಿಲ್ಲೆಗೆ ಇಷ್ಟಿಂತು ಅಂತೇಳಿ ಸೀಮಿತವಾಗಿ ಒಂದು ಯೂರಿಯಾ ಗೊಬ್ಬರ ಒಂದು ಸರಬರಾಜಾಗಿರುತ್ತದೆ. ಆದ್ರೆ ಈ ಒಂದು ಗೊಬ್ಬರವನ್ನ ಶಿವಮೊಗ್ಗ ಜಿಲ್ಲೆಗೆ ಏಜೆನ್ಸಿಗಳಾದಂತಹ ಅವರು ಅದನ್ನ ಅಲ್ಲಿಗೆ ರಫ್ತು ಮಾಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ದಾವಣಗೆರೆ ಜಿಲ್ಲೆಗೆ ಯೂರಿಯಾ ಗೊಬ್ಬರ ಸಮರ್ಪಕವಾಗಿ ವಿತರಣೆ ಮಾಡುವಂತ ಅವಕಾಶ ಇದ್ರೂ ಸಹ ರೈತರಿಗೆ ಇದನ್ನ ಸರಬರಾಜು ಮಾಡಿಲ್ಲ ಅಂತ ಹೇಳಿ ಒಂದು ರೈತರು ಆಕ್ರೋಶ ವ್ಯಕ್ತಪಡಿಸಿ ಒಂದು ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥದ್ದು. ಏನಂದ್ರೆ ದಾವಣಗೆರೆ ಜಿಲ್ಲೆಗೆ ಅವರು ಏಜೆನ್ಸಿ ಆದವರು ಒಂದು ಯೂರಿಯಾ ಗೊಬ್ಬರವನ್ನ ವಿತರಣೆ ಮಾಡಬೇಕಿತ್ತು. ಆದ್ರೆ ಆ ಕೆಲವು ರಾಜಕೀಯ ಒತ್ತಡ ಮತ್ತು ಪ್ರಭಾವಿಗಳ ಒತ್ತಡದಿಂದ ಅದನ್ನ ಶಿವಮೊಗ್ಗ ಜಿಲ್ಲೆಗೆ ಏನು ಅಲ್ಲಿನ ರೈತರಿಗೆ ಅದನ್ನ ಕಳಿಸಿದ ಕಾರಣ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಸಾಕಷ್ಟು ರೈತರಿಗೆ ಈಗ ಗೊಬ್ಬರ ಸಿಗದಂತಹ ಪರಿಸ್ಥಿತಿ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಮಾಹಿತಿಯನ್ನ ಕಲೆ ಹಾಕಿದಂತಹ ರೈತರು ಒಂದು ರೈತ ಸಂಪರ್ಕ ಕೇಂದ್ರ ಮತ್ತು ಏನು ರಾಜ್ಯ ಗೊಬ್ಬರ ವಿತರಣಾ ಏಜೆನ್ಸಿ ಕಚೇರಿ ಇತ್ತು, ಈ ಕಚೇರಿ ಮುಂದೆ ಒಂದು ಪ್ರತಿಭಟನೆಯನ್ನ ಕೃಷಿ ಇಲಾಖೆಗೂ ಸಹ ಗಮನಕ್ಕೆ ಬಾರದೆ ಈ ರೀತಿಯಾಗಿ ಬೇರೆ ಜಿಲ್ಲೆಗೆ ಗೊಬ್ಬರವನ್ನ ಸರಬರಾಜು ಮಾಡಿದ್ದು ಏಕೆ ಅಂತೇಳಿ ಸಹ ರೈತರು ಒಂದು ಪ್ರಶ್ನೆಯನ್ನ ಮಾಡಿದ್ರು. ನಂತರ ಸ್ಥಳಕ್ಕೆ ಬಂದಂತಹ ಕೃಷಿ ಅಧಿಕಾರಿಗಳು ಪಡೆದು ಬೇರೆ ಜಿಲ್ಲೆಗೆ ಯಾವುದೇ ಕಾರಣಕ್ಕೂ ಸಹ ಗೊಬ್ಬರವನ್ನ ವಿತರಣೆ ಮಾಡಬಾರದಂತ ಅವರ ಒಂದು ಏನು ಪರವಾನಗಿ ಇತ್ತು ಅದನ್ನು ಸಹ ನಾವು ರದ್ದು ಮಾಡ್ತೀವಿ ಅಂತೇಳಿ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದೀಗ ರೈತರಿಗೆ ಒಂದು ಸಮರ್ಪಕವಾಗಿ ಒಂದು ಗೊಬ್ಬರವನ್ನ ವಿತರಣೆ ಮಾಡಲೇಬೇಕು, ನಮ್ಗೆ ಯಾವುದೇ ಒಂದು ಕಾರಣಗಳನ್ನು ಹೇಳದೆ ಸೂಕ್ತ ಒಂದು ಗೊಬ್ಬರವನ್ನ ವಿತರಣೆ ಮಾಡುವಂತೆ ಈಗ ರೈತರು ಒಂದು ಪಟ್ಟನ್ನ ಹಿಡಿದು ಕೂತಿದ್ದಾರೆ. ಅದಕ್ಕೆ ನಾವು ಶೀಘ್ರದಲ್ಲೇ ನಾವು ಎಲ್ಲಾ ರೀತಿಯ ಒಂದು ಗೊಬ್ಬರವನ್ನ ವಿತರಣೆ ಮಾಡ್ತೀವಿ ಅಂತ ಅಧಿಕಾರಿಗಳು ಸಹ ಒಂದು ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ರೈತರು ಒಂದು ರೀತಿಯ ಸಮಾಧಾನ ಆಗಿದ್ದಾರೆ ಅಂತ ಹೇಳ್ಬೋದು.
Okay,
ಸಂಪತ್.
Thank you Kalesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ರೈತಿನ ಬೀಜ, ರೈತಿನ ಗೊಬ್ಬರ ಇವತ್ತು ಯಾರು ನಾವು ಇನ್ನೊಂದ್ ನಾಲ್ಕು ಚೀಲ ಹೆಚ್ಚಿಗೆ ಬೆಳಿಬೋದು ಅಂತಂದು ನಾವು ಹಾಕ್ತೀವಿ.
ఎందుకు ఫోను?
ಇಂಥ ಟೈಮ್ನಲ್ಲಿ ಹೀರೋ ಗೊಬ್ಬರ ಇಲ್ದಿದ್ರೆ ನಾವು ಬೆಳೆಯೋದು ಯಾವ ತರನೇ ಬೆಳೆಯಂಗಿಲ್ಲ. ಯಾವಾಗ ಬೆಳಿತೀವಿ ನಾವು?
ಬೈಕ್ ಅಪಘಾತ, ಸಿನಿಮೀಯ ಶೈಲಿಯಲ್ಲಿ ಸವಾರ ಪಾರಾಗಿದ್ದಾರೆ. ರನ್ನಿಂಗ್ನಲ್ಲಿದ್ದಂಥ ಬಿಎಂಟಿಸಿ ಬಸ್ಗೆ ದ್ವಿಚಕ್ರ ವಾಹನ ಡಿಕ್ಕಿ ಆಗಿದೆ. ಡಿಕ್ಕಿಯ ರಭಸಕ್ಕೆ ಬೈಕ್ ಕಂಟ್ರೋಲ್ ತಪ್ಪಿದೆ, ಸವಾರನ ಕಂಟ್ರೋಲ್ ತಪ್ಪು ಹೋಗಿದೆ. ಅದೃಷ್ಟವಶಾತ್ ಸಿನಿಮೀಯ ಶೈಲಿಯಲ್ಲಿ ಸವಾರ ಪಾರಾಗಿದ್ದಾನೆ. ಕಾರು ಬಸ್ ನಡುವೆ ಬೈಕ್ ನುಗ್ಗಿಸೋಕೆ ಹೋಗಿರುವಂಥ ಸವಾರ ಹಠಾತ್ತನೇ ರೈಟ್ ಟರ್ನ್ ತೆಗೆದುಕೊಂಡಿದ್ದಾನೆ ಬೈಕ್ ಸವಾರ. ಈ ವೇಳೆ ರನ್ನಿಂಗ್ನಲ್ಲಿದ್ದಂಥ ಬಿಎಂಟಿಸಿ ಬಸ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಬೈಕ್ ಸವಾ ಸವಾರನ ಅಜಾಗರೂಕತೆಯ ಚಾಲನೆಯ ದೃಶ್ಯ ಸೆರೆಯಾಗಿದೆ. ಎಚ್ ಎಸ್ ಆರ್ ಲೇಔಟ್ನ ಇಪ್ಪತ್ನಾಲ್ಕನೇ ಮುಖ್ಯ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಗಮನಿಸ್ತಾ ಇರಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಇದು ಬೆಂಗಳೂರಿನ B T M layout H S R ಲೇಔಟ್ನಲ್ಲಿ ನಡೆದಿರುವಂಥ ಘಟನೆ. ಒಂದು ಕಡೆಯಲ್ಲಿ B M T C bus ಬರ್ತಾ ಇದೆ, ಮತ್ತೊಂದು ಕಡೆಯಲ್ಲಿ ಕಾರ್ ಇದೆ. ಇವೆರಡರ ನಡುವಲ್ಲಿ ಓರ್ವ ಬೈಕ್ ಸವಾರ ನಿರ್ಲಕ್ಷ್ಯದ ಚಾಲನೆಯನ್ನ ಮಾಡಿದ್ದಾನೆ. ಇದಕ್ಕೆ ಹೇಳೋದು ಅವಸರವೇ ಅಪಘಾತಕ್ಕೆ ಕಾರಣ ಅಂತೇಳಿ. ಒಂದೆರಡು ಮೂರು ನಿಮಿಷ ಉಳಿಸೋಕೆ ಹೋಗಿ ಅಥವಾ ಒಂದೆರಡು ಮೂರು ನಿಮಿಷ ಲೇಟ್ ಆಗುತ್ತೆ ಅಂತ ಈ ರೀತಿಯಾಗಿ ನಿರ್ಲಕ್ಷ್ಯದ ಚಾಲನೆ ಮಾಡಿ ತಮ್ಮ ಜೀವಕ್ಕೆ ಅಪಾಯ ತಂದುಕೊಳ್ಳುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಏನು ಅವಸರ ಆಯಿತು ಅಂಥದ್ದು ಅಂತೇಳಿ.